ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭಾನುವಾರದ ಬಿಡುವಿನ ನಂತರ ಸೋಮವಾರದ ಮೊದಲ ಸಂಚಿಕೆ ತಮಗೆಲ್ಲ ಸುಪ್ರಭಾತ, ಶುಭ ಮುಂಜಾವು. ಮೊನ್ನೆ ಬಿಹಾರದ ಮುಖ್ಯಮಂತ್ರಿಯ ಪ್ರಮಾಣವಚನ ಸ್ವೀಕಾರ ಸಮಾರಂಭದ ನಂತರ NarendraModi ಅವರು ತಮ್ಮ ವಿಶೇಷ ವಿಮಾನದಲ್ಲಿ ವಾಪಸ್ ಹೊರಡುವಾಗಿನ ಸನ್ನಿವೇಶನ ಬಹಳಷ್ಟು ಜನ ಗಮನಿಸಿದ್ದಿರೋ ಇಲ್ಲೋ ಗೊತ್ತಿಲ್ಲ. NarendraModi ಅವರು ಕಾರ್ಯಕ್ರಮವನ್ನು ಪೂರೈಸ್ತಾರೆ, Nitishkumar ಅವರ ಬೆನ್ನನ್ನು ಚಪ್ಪರಿಸ್ತಾರೆ. Nitishkumar ಅವರು ಅವ್ರನ್ನ ಬೀಳ್ಕೊಡ್ಲಿಕ್ಕೆ ಹವಾಯಿ ಅಡ್ಡೆ ಹತ್ರ ಬರ್ತಾರೆ, ವಿಮಾನ ನಿಲ್ದಾಣದ ಹತ್ರ ಬರ್ತಾರೆ. ಬಂದಾಗ ಇದ್ದಕ್ಕಿದ್ದ ಹಾಗೆ ಮಾತನಾಡಿ ಅವರಿಗೆ ಶುಭ ಹಾರೈಕೆ ಹೇಳಿ ಇನ್ನೇನು ತೆರಳಬೇಕು NarendraModi ಅವರು. ಆವಾಗ ನಿರೀಕ್ಷೆ ಮಾಡಲಾರದ ಹಾಗೆ Nitishkumar ಅವರು ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಲಿಕ್ಕೆ ಹೋಗ್ತಾರೆ. Nitishkumar ಅವರು NarendraModi ಅವರಿಗೆ ನಮಸ್ಕಾರ ಮಾಡಲಿಕ್ಕೆ ಬಾಗ್ತಾರೆ. ಇದನ್ನು NarendraModi ಅವರು ನಿರೀಕ್ಷೆ ಮಾಡಿರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ವಿಚಲಿತರಾಗ್ತಾರೆ, ತಾವು ಬಾಗ್ತಾರೆ, ಅವ್ರನ್ನ ಮೇಲೆ ಎಬ್ಬಿಸ್ತಾರೆ. ಯಾವಾಗಲೂ NarendraModi ಅವರ ಒಂದು ನಡೆಯನ್ನು ನೀವು ಗಮನಿಸಬೇಕು. ಅವರು ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ, ವಯಸ್ಸಾದವರಾಗಿರಲಿ, ಯಾರೇ ಆಗಿರಲಿ, ನಮಸ್ಕಾರ ಮಾಡಲಿಕ್ಕೆ ಬಂದಾಗ ಅವರು ಎದೆ ಸೆಟ್ಸಿ ಅವರಿಗೆ ಆಶೀರ್ವಾದ ಮಾಡುವ ಕೆಲಸವನ್ನು ಯಾವತ್ತೂ ಮಾಡಲ್ಲ. ತಾವು ಕೂಡ ಅಷ್ಟೇ ಬಾಗಿ ತೀರ ಮುಜುಗರದಿಂದ ಅವ್ರನ್ನ ಮೇಲೆತ್ತಾರೆ, ಎತ್ತಿ ಬಿಗದಪ್ತಾರೆ, ಅವರಿಗೆ ಹಾರೈಕೆಗಳನ್ನ ಹೇಳ್ತಾರೆ. ಇದು ಯಾವುದೇ ಘಟನೆಯನ್ನು ನೀವು ಗಮನಿಸಿದಾಗಲೂ ಕಾಣಿಸುವಂಥ ಸನ್ನಿವೇಶ ಇದು. ಇಲ್ಲಿ ಕೂಡ ಹಾಗೆ ಆಯಿತು. Nitishkumar ಅವರು ಆ ರೀತಿ ಬಾಗಿದರು, NarendraModi ಅವ್ರ ಮೇಲೆತ್ತಿ ಅವ್ರನ್ನ ತಬ್ಬಿದರು. ಅದಾದ ಮೇಲೆ ಅವರಿಗೆ ಬೀಳ್ಕೊಡುಗೆ ಆಗತ್ತೆ, ಕೈ ಮಾಡಿ NarendraModi ಅವರು ಹೊರಟು ಹೋಗ್ತಾರೆ. ಪ್ರಶ್ನೆ ಈ ಸನ್ನಿವೇಶ ಅಲ್ಲ. ನಾನು ಇಲ್ಲಿ ಇದನ್ನು ಉದ್ಧರಿಸಿದ್ದು ಯಾಕೆ ಅನ್ನುವುದನ್ನು ಆಲೋಚನೆ ಮಾಡಿ. ಕೇವಲ ನಾವು ಮತ್ತು ನೀವು ಹದಿನೆಂಟು ತಿಂಗಳುಗಳ ಹಿಂದೆ ಹೋಗಬೇಕು, ಫ್ಲ್ಯಾಶ್ ಬ್ಯಾಕಿಗೆ ಹೋಗೋಣ. ಈ ಸಿನಿಮಾದಲ್ಲಿ ಫಸ್ಟಿಗೆ ಕ್ಲೈಮ್ಯಾಕ್ಸ್ ತೋರಿಸಿ ಆಮೇಲೆ ಹಿಂದ್ಗಡೆ ಸಿನಿಮಾ ತೋರಿಸ್ತಾರಲ್ಲ, ಆ ರೀತಿ ಈ ಪ್ರಕರಣವನ್ನು ನಾವು ನೀವು ನೋಡೋಣ. ಬರೋಬ್ಬರಿ ಹದಿನೆಂಟು ತಿಂಗಳ ಹಿಂದೆ ಜೂನ್ ನಾಲ್ಕನೇ ತಾರೀಕಿಗಿಂತ ಮುಂಚೆ ಇದೇ Nitishkumar ಬಗ್ಗೆ ನಾವು ನೀವು ಅದೆಷ್ಟು ಅನುಮಾನವನ್ನು ವ್ಯಕ್ತಪಡಿಸಿದ್ವಿ, ಅದೆಷ್ಟು ಸಂದೇಹ ಪಟ್ಟಿದ್ವಿ, ಎಷ್ಟು ವಿಚಲಿತರಾಗಿದ್ವಿ, ಎಷ್ಟು ವಿಷಣ್ಣವದನರಾಗಿದ್ವಿ, ಎಷ್ಟು ಆತಂಕ ಪಟ್ಟಿದ್ವಿ, ಎಷ್ಟು NarendraModi ಅವರ ಬಗ್ಗೆ ಕಳಕಳಿಯನ್ನು ತೋರಿಸಿದ್ವಿ, ಮುಂದೊದಗಬಹುದಾದಂಥ ಅಸ್ಥಿರತೆಯ ಬಗ್ಗೆ ಅದೆಷ್ಟು ಆತಂಕಿತರಾಗಿದ್ವಿ, ಗಾಬರಿಗೊಂಡಿದ್ವಿ. ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಹಾಗಾದರೆ ಇದ್ದಕ್ಕಿದ್ದ ಹಾಗೆ ಈ ವಾತಾವರಣ ಬದಲಾಗಿದ್ದ ಹೇಗೆ? ಇದ್ದಕ್ಕಿದ್ದ ಹಾಗೆ ಯಾವ NarendraModi ಪ್ರಧಾನಿಯೇ ಆಗಬಾರ್ದು ಅಂತ ಎರಡು ಸಾವಿರದ ಹದಿಮೂರರಲ್ಲಿ ಎನ್ ಡಿ ಎನೇ ತೊರೆದು ಹೋದಂಥ Nitish Kumar ಮುಂದೆ NarendraModi ಅವರು ಪ್ರಧಾನಿ ಆಗಲಾರ್ದ ಹಾಗೆ ಇಂಡಿ ಅಲಯನ್ಸನ್ನು ಪಾಟ್ನಾ ಪಾಟ್ನಾದಲ್ಲಿ ಘಟಿಸಿದ ಸಂಘಟನೆ ಮಾಡಿದಂಥ Nitish Kumar ಈಗ ಇದ್ದಕ್ಕಿದ್ದ ಹಾಗೆ ಕಾಲು ಹಿಡಿಯುವಂಥ ಪ್ರಸಂಗ ಬಂದದ್ದು ಯಾಕೆ? ಅಂಥ ಅನಿವಾರ್ಯತೆ ಅವ್ರಿಗಿದೆಯಾ Nitish ಕುಮಾರ್ಗೆ? NarendraModi ಅವ್ರನ್ನ ಬಿಟ್ಟರೆ ಗತಿ ಇಲ್ವಾ?
ತನ್ನ ರಾಜಕೀಯ ಭವಿಷ್ಯವೇ ಹೊರಟು ಹೋಗುತ್ತಾ? ಇದೆಲ್ಲವನ್ನು ಸೋಮವಾರದ ಬೆಳಗಿನ ಈ ಸಂಚಿಕೆಯಲ್ಲಿ ಆಲೋಚನೆ ಮಾಡೋಣ. ಘಟನೆಗಳು ನಡೀತವೆ, ಹೋಗ್ತವೆ. ಈ ಘಟನೆಯನ್ನು ಯಾಕೆ ನಾನು ಇಲ್ಲಿ ಉದ್ಧರಿಸ್ತಾ ಇದ್ದೇನೆ, ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಬದುಕಿನಲ್ಲಿಯೂ ಕೂಡ ಈ ರೀತಿಯಾದಂಥ ಹಳವಂಡಗಳು ಸಂಭವಿಸಿರ್ತವೆ. ಏನು ಮಾಡಲಿ ಅಂತ ತಿಳಿಯಲಾರದಂಥ ದಿಕ್ಕೆಟ್ಟು ಹೋದಂಥ ಪ್ರಸಂಗ, ಏನೋ ಒಂದು ಘಟಿಸಿ ವಿಚಲಿತರಾದಂಥ ಪರಿಸ್ಥಿತಿ, ನಾವು ಏನನ್ನೋ ನಿರೀಕ್ಷೆ ಮಾಡಿರ್ತೀವಿ, ಅದು ಇನ್ನೇನೋ ಆಗಿಬಿಟ್ಟಿರ್ತದೆ. ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್ ಅನ್ನೋ ಹಾಗೆ ನಮ್ಮ ಲೆಕ್ಕಾಚಾರ ತಲೆಗೆಳಗಾಗ್ಬಿಟ್ಟಿರ್ತದೆ, ಏನು ಮಾಡಬೇಕು ಗೊತ್ತಾಗಲಾರದೆ ಅಧೀರರಾದಂಥ ಪ್ರಸಂಗ. ಅಂಥದೇ ಪ್ರತಿಬಿಂಬ, ಅಂಥದೇ ಪ್ರಹಸನ ನರೇಂದ್ರ ಮೋದಿಯವರ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ. We have emotionally destructed Narendra Modi ಅಂತ ಒಂದು ನೂರು ಸಲ ರಾಹುಲ್ ಗಾಂಧಿ ಹೇಳಿದರು. ಅವ್ರಿಗೆ ಅಷ್ಟು ಖಚಿತ ಆಗಿ ಹೋಗಿತ್ತು. ಅವ್ರಿಗೆ ಬಂದದ್ದು ಐವತ್ಮೂರು ಸೀಟಿಂದ ತೊಂಬತ್ತೊಂಬತ್ತು, ನರೇಂದ್ರ ಮೋದಿಗೆ ಮುನ್ನೂರ ಮೂರರಿಂದ ಎರಡುನೂರ ನಲ್ವತ್ತು. ಇವರು ಐವತ್ಮೂರರಿಂದ ತೊಂಬತ್ತೊಂಬತ್ತಕ್ಕೆ ಬಡ್ತಿ ಪಡೆದರು, ಅವರು ಮುನ್ನೂರ ಮೂರರಿಂದ ಎರಡುನೂರ ನಲವತ್ತಕ್ಕೆ ಹಿಂಬಡ್ತಿ ಪಡೆದರು ನರೇಂದ್ರ ಮೋದಿ ಅವರು. ಈ ಪ್ರಸಂಗದಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಆ ಪ್ರಸಂಗವನ್ನು ಎದುರಿಸಿದಾರೋ ಅನ್ನೋದನ್ನು ಈ ಸೋಮವಾರದ ಈ ಸಂಚಿಕೆಯಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಅಂತಾರೆ, ಪಾಲಿಟಿಕಲ್ will ಅಂತಾರೆ. ಬಹಳಷ್ಟು ಜನರಿಗೆ ಇದು ಇರೋದಿಲ್ಲ. ಯಾವಾಗಲೂ ವ್ಯಕ್ತಿ ಸ್ವಾಭಾವಿಕವಾಗಿ ಮನುಷ್ಯನಿಗಿರುವಂಥ ಉಳಿದ ಸ್ವಭಾವಗಳೇನಿರ್ತಾವೆ, ಅವ್ರು ರಾಜಕೀಯಕ್ಕೆ ಹೋದಾಗ ಅದೇ ಮುಂದುವರ್ಕೊಂಡು ಹೋಗುತ್ತೆ. ನರೇಂದ್ರ ಮೋದಿ ಅಂಥ ವಿಶೇಷವಾದಂಥ ವ್ಯಕ್ತಿತ್ವರು ವ್ಯಕ್ತಿಗಳು ಇದನ್ನು ಹೇಗೆ ಇಂಥ ವಿಪರೀತವಾದ ಸನ್ನಿವೇಶದಲ್ಲಿ ಅದನ್ನು ಹೇಗೆ ತನಗೆ ಅನುಕೂಲಕರವಾಗಿ ಪರಿಗಣಿಸ್ಕೋಬೇಕು, ಪರಿಮಣ ಪರಿಣಮಿಸುವ ಹಾಗೆ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಸಿದ್ಧಿಸಿಕೊಂಡಿರ್ತಾರೆ. ಮುಗಿದೇ ಹೋಯಿತು ಕತೆ ಅನ್ನುವಂಥ ಸಂದರ್ಭದಲ್ಲಿ ಅದನ್ನೇ ತಮ್ಮ ಅನುಕೂಲಕರವಾದಂಥ ಪರಿಸ್ಥಿತಿ ಅಂತ ತಿಳಿದು ತಾವು ಇನ್ನಷ್ಟು ಸದೃಢರಾಗಿ, ಇನ್ನಷ್ಟು ಸಬಲರಾಗಿ, ಇನ್ನಷ್ಟು ಸಮರ್ಥವಾಗಿ ಸನ್ನಿವೇಶವನ್ನು ಎದುರಿಸಿದಾಗ ಎದುರುಗಿಡುವ ವ್ಯಕ್ತಿ ಈತನ ನಾಯಕತ್ವಕ್ಕೆ ಮಾರು ಹೋಗಬೇಕಾದ ಅನಿವಾರ್ಯತೆ ಬರುತ್ತೆ. ನೀವು ನೆನಪು ಮಾಡ್ಕೊಳ್ಳಿ, ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎಗೆ ಈವರೆಗೂ ಎರಡುನೂರ ನಲವತ್ತು ಸೀಟು ಬಂದಿರಲಿಲ್ಲ ರೀ. ನರೇಂದ್ರ ಮೋದಿ ರಾಜಕಾರಣಕ್ಕೆ ಬಂದು ಪ್ರಧಾನಿ ಹುದ್ದೆಗೆ ಅಭ್ಯರ್ಥಿಯಾಗುವವರೆಗೂ ಕೇಂದ್ರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೂ ಕೂಡ ಬಹುಮತ ಬಂದಿರಲಿಲ್ಲ. ನರೇಂದ್ರ ಮೋದಿ ಅವರು ಅತಿ ಕಡಿಮೆ ನಂಬರ್ ಎಷ್ಟು ಸ್ವಾಮಿ? ಎರಡುನೂರ ನಲವತ್ತು. ಅತಿ ಹೆಚ್ಚು ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ಎನ್ ಡಿ ಎನಲ್ಲಿ ಬಂದದ್ದು ಎಷ್ಟು ಗೊತ್ತಾ ನಿಮಗೆ? ಒಂದು ನೂರ ಎಂಬತ್ಮೂರು ಸೀಟ್ ರೀ, ಕೇವಲ ಮತ್ತು ಕೇವಲ ಒಂದು ನೂರ ಎಂಬತ್ಮೂರು. ಉಳಿದ ಪಕ್ಷಗಳ ಸಹಕಾರದಿಂದ ಸರ್ಕಾರವನ್ನು ನಡೆಸಿದಂಥ ನಡೆಸಿದಂಥವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ನರೇಂದ್ರ ಮೋದಿ ಅವರೇನಾಯಿತು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಮ್ಮೆಲೇ ಎರಡುನೂರ ಎಂಬತ್ಮೂರು ಸೀಟುಗಳು ಬಂದಾಗ ಅವ್ರ ಬಗ್ಗೆ ನಿರೀಕ್ಷೆ ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಆಗಿಬಿಡ್ತು. ಎಲ್ಲಿಯ ನೂರ ಎಂಬತ್ಮೂರು, ಎಲ್ಲಿಯ ಎರಡುನೂರ ಎಂಬತ್ಮೂರು. ಅಟಲ್ ಬಿಹಾರಿ ವಾಜಪೇಯಿ ಹತ್ತು ಸಲ ಎಂ ಪಿ, ಎರಡು ಸಲ ರಾಜ್ಯಸಭಾ ಸದಸ್ಯರಾದವರು.
ನೀವು ಅವರ ಇತಿಹಾಸವನ್ನು ತೆಗೆದು ನೋಡ್ರಿ, ನೀವು ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ ಗೂಗಲ್ಗೆ ಹೋಗ್ರಿ, ಅಟಲ್ ಬಿಹಾರಿ ವಾಜಪೇಯಿ ಪೊಲಿಟಿಕಲ್ ಲೈಫ್ ಅಂತ ವಿಕಿಪೀಡಿಯಾ ಹೊಡೆದ್ರೆ ನಿಮ್ಗೆ ಇಡೀ ಪಟ್ಟಿ ಬರ್ತದೆ. ನಾನು ಖಚಿತವಾಗಿ ನಿಮ್ಗೆ ಹೇಳ್ತೇನೆ, ಹತ್ತು ಸಲ ಎಂ ಪಿ ಅಟಲ್ ಬಿಹಾರಿ ವಾಜಪೇಯಿ ಅವರು, ಎರಡು ಸಲ ರಾಜ್ಯಸಭಾ ಸದಸ್ಯರು. ಅಂಥವರು ನೂರ ಎಂಬತ್ಮೂರು ಸೀಟ್ ತರ್ತಾರೆ. ಆ ಸಂದರ್ಭದಲ್ಲಿ ಎಂತೆಂಥ ಘಟಾನುಘಟಿಗಳಿದ್ರು. ಅಟಲ್ ಬಿಹಾರಿ ವಾ ವಾಜಪೇಯಿ ಅವ್ರ ಜೊತೆಗೆ ಅಡ್ವಾಣಿ ಅವರಿದ್ದರು, ಸುಷ್ಮಾ ಸ್ವರಾಜ್ ಇದ್ದರು, ವೆಂಕಯ್ಯ ನಾಯ್ಡು ಇದ್ದರು, ಪ್ರಮೋದ್ ಮಹಾಜನ್ ಇದ್ದರು, ಅರುಣ್ ಜೇಟ್ಲಿ ಇದ್ರು, ಯಾರು ಇರಲಿಲ್ಲ ಹೇಳಿ. ಅವರೆಲ್ಲರೂ ಇದ್ದಾಗಲೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಬಹುಮತದ ಸರ್ಕಾರವನ್ನು ಭಾರತೀಯ ಜನತಾ ಪಾರ್ಟಿ ಒಂದರಿಂದಲೇ ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಆದರೆ ನರೇಂದ್ರ ಮೋದಿ ಅವರು ಎರಡನೇ ಟರ್ಮ್ ಹೊತ್ತಿಗೆ ಮುನ್ನೂರ ಮೂರು ಸೀಟ್ಗಳನ್ನು ತಂದರು. ಯಾವಾಗ ಮುನ್ನೂರ ಮೂರು ಸೀಟ್ ತಂದರು, ಇವರ ಊರ್ಧ್ವ ಮುಖ ನೋಡಿ ಇವರು ನಾನ್ನೂರು ಸೀಟ್ ತರ್ತಾರೆ ಅಂತ ನಾವು ನಿರೀಕ್ಷೆಯನ್ನು ಮಾಡಿದ್ವಿ. ಅದು ಇಳಿದದ್ದು ಇನ್ನೂರ ನಲವತ್ತಕ್ಕೆ. ಇದು ಅವರ ಸೋಲು ಅಂತ ಉಳಿದವರು ಪರಿಗಣಿಸಿದ್ರು. ಯಾರು ಪರಿಗಣಿಸಿದರು? ಕಾಂಗ್ರೆಸ್ನವರು ಪರಿಗಣಿಸಿದರು, ವಿಪಕ್ಷದವರು ಪರಿಗಣಿಸಿದರು, ಪಾಕಿಸ್ತಾನ ಪರಿಗಣಿಸ್ತು, ಅಮೇರಿಕಾ ಪರಿಗಣಿಸ್ತು, ಚೈನಾ ಪರಿಗಣಿಸ್ತು. ಆದರೆ ನರೇಂದ್ರ ಮೋದಿ ಅವರು ವಾಪಸ್ ಬೌನ್ಸ್ ಬ್ಯಾಕ್ ಅಂತಾರೆ ಅದಕ್ಕೆ. ಬೌನ್ಸ್ ಬ್ಯಾಕ್ ಮಾಡಿದ್ರು ನೋಡಿ. ಯಾವಾಗ ಬೌನ್ಸ್ ಬ್ಯಾಕ್ ಮಾಡಿದ್ರು, ಈತನ ಧೀರತೆ, ಈತನ ದಾರ್ಢ್ಯತೆ, ಈತನ ಶೌರ್ಯ, ಈತನ ಪೊಲಿಟಿಕಲ್ will, ಇಚ್ಛಾಶಕ್ತಿಯನ್ನು ನೋಡಿ ಉಳಿದವರೆಲ್ಲರೂ ತಣ್ಣಗಾಗಬೇಕಾದ ಅನಿವಾರ್ಯತೆ ಬಂತು. ಒಂದು ವಕ್ಫ್ ಕಾಯ್ದೆಯನ್ನು ತೆಗೆದುಕೊಳ್ಳ್ರಿ, ಮುನ್ನೂರ ಮೂರು ಸೀಟ್ ಇದ್ದಾಗಲೇ ಅಂತ ಯೋಜನೆಯನ್ನು ಅವರು ಅಮೆಂಡ್ಮೆಂಟನ್ನು ತರಲಿಲ್ಲ. ಅವರು ಇನ್ನೂರ ನಲವತ್ತು ಸೀಟ್ ಇದ್ದಾಗ ತಂದರು. ಯಾರಿದ್ದಾಗ? ಒಂದು ಕಡೆ Nitishkumar, ಇನ್ನೊಂದು ಕಡೆ ಚಂದ್ರಬಾಬು ನಾಯ್ಡು, ಅವರಿಬ್ಬರು ಇದ್ದಾಗಲೂ ಕೂಡ ಇಂಥದೊಂದು ಬಿಲ್ಲನ್ನು ಸಂಸತ್ನಲ್ಲಿ ಮಂಡಿಸಲಿಕ್ಕೆ ಅಮಿತ್ ಶಾ ಬಿಟ್ರು, ಕಿರಣ್ ರಿಜಿಜು ಬಿಟ್ರು, ತಾವು ಇರಲೇ ಇಲ್ಲ. ಅಂದರೆ ಅಷ್ಟು ಖಚಿತವಾಗಿ ಗೊತ್ತಿತ್ತು, ಇದನ್ನು ನಾನು ಬೇಕಾಗಿಲ್ಲ, ನನ್ನ ಸೆಕೆಂಡ್ ಲೈನ್ ಲೀಡರ್ಸ್ ಇದಾರಲ್ಲ ಅವ್ರು ನಡ್ಸ್ಕೊಂಡು ಹೋಗ್ಬಿಡ್ತಾರೆ. ಇದನ್ನು ಒಂದೊಂದು ಅಕ್ಷರ ನೆನ್ಪಿಡ್ರಿ. ನಾವು ನಾನು ಯಾವುದು ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ. ನಾನು ಪ್ರತಿ ದಿವಸ ಗಹನವಾಗಿ ನಿರಂತರವಾಗಿ ಅಧ್ಯಯನ ಮಾಡಿದ್ರಿಂದ ನನಗಿದು ಮಾನವ ನನಗೆ ಮನನಾಗಿರುತ್ತೆ. ಇದಕ್ಕೋಸ್ಕರ ವಿಶೇಷವಾದಂಥ ಕಂಠಪಾಠ ಮಾಡಬೇಕಾಗಿಲ್ಲ ಅಥವಾ ಇದ್ರ ಬಗ್ಗೆ ಏನೋ ನೋಟ್ಸ್ ಮಾಡ್ಕೋಬೇಕಾಗಿಲ್ಲ. ಕಣ್ಣೆದುರಿಗೆ ಕಾಣೋದು ನನಗಿದು ಎಷ್ಟು ಮಾದರಿಯಾಗಿ ಕಾಣುತ್ತೆ ಅಂದರೆ, ನನಗೆ ವೈರುಧ್ಯದ ಪ್ರಸಂಗ ಬಂದಾಗಲ್ಲ, ವೈಪರೀತ್ಯದ ಪ್ರಸಂಗಗಳು ಬಂದಾಗ, ನನ್ನ ಬದುಕಿನಲ್ಲಿ ಹಳವಂಡ ಆದಾಗ ನಂಗೆ ನೆನಪಾಗೋದೇ ನರೇಂದ್ರ ಮೋದಿ. ಏನು ರೀ ಆ ಮನುಷ್ಯ ಒಬ್ಬ ಇಡೀ ದೇಶನ ಆಳ್ತಾರೆ, ನಾವು ಯಾವುದೋ ಒಂದು ಕ್ಷುಲ್ಲಕ ಸಮಸ್ಯೆಗೆ ಎಷ್ಟು ಒದ್ದಾಡಿಬಿಡ್ತೀವಿ. ನರೇಂದ್ರ ಮೋದಿ ಅಧೀರರಾಗಲಿಲ್ಲ, ಹೋರಾಟದ ಕೆಚ್ಚನ್ನು ಹಾಗೆ ಉಳಿಸ್ಕೊಂಡ್ರು. ಉಳಿಸಿಕೊಂಡ ನೋಡಿ, ಅದು ಒಂದೇ ಬಿಟ್ಬಿಡಿ. ಇನ್ನು ಸಿ ಸಿ ಎಸ್ ಅಂತ ಇರ್ತದೆ, ಅಂದರೆ ಕ್ಯಾಬಿನೆಟ್ ಕಮಿಟಿ ಆಫ್ ಸೆಕ್ಯೂರಿಟಿ ಅಂತ, ಭಾಳ ಮುಖ್ಯವಾದಂಥ ಕಮಿಟಿ ಇದು. ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ಉಳಿದ ಪಕ್ಷದವ್ರನ್ನ ಜೊತೆಗೆ ತೆಗೆದುಕೊಳ್ಳುವ ಅನಿವಾರ್ಯತೆ ಇತ್ತು. ಇನ್ನು ಈಗ ನೋಡಿ, ಈಗಿರೋ ಸಿ ಸಿ ಎಸ್ ಅಲ್ಲಿ Nitishkumar ಬಣದವರು ಯಾರೂ ಇಲ್ಲ, ಅಥವಾ ಚಂದ್ರಬಾಬು ನಾಯ್ಡು ಬಣದವರು ಯಾರೂ ಇಲ್ಲ. ಇರೋದು ಯಾರು? ನಮ್ಮ ವಿತ್ತ ಸಚಿವೆ, ನಮ್ಮ ಹೋಮ್ ಮಿನಿಸ್ಟರು ಅಮಿತ್ ಶಾ ಅವರು ಮತ್ತು ಪ್ರಧಾನಮಂತ್ರಿಯವರು, ನಮ್ಮ ರಕ್ಷಣಾ ಸಚಿವರು, ನಾಲ್ಕು ಜನರ ಸಿ ಸಿ ಎಸ್ ಭಾಳ ಮುಖ್ಯವಾದಂಥದ್ದು ಇದು. ಒಂದು ಯುದ್ಧ ಆಗಬೇಕಂದ್ರೂ ಈ ಸಿ ಸಿ ಎಸ್ ತೀರ್ಮಾನ. ಇನ್ನು ಸ್ಪೀಕರು AtalBihariVajpeyee ಅವರಿದ್ದಾಗ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಬಣದಿಂದ ಬಾಲಯೋಗಿಯನ್ನು ಮಾಡಲಾಗಿತ್ತು. ಯಾಕೆ? ಯಾಕೆಂದರೆ ಮಿತ್ರ ಪಕ್ಷದವ್ರನ್ನ ಸೇರಿಸ್ಕೋಬೇಕು ಅಂತ. ಈ ಬಾರಿ ಕೂಡ ವಿಪಕ್ಷದವರ ಭಾಳ ದೊಡ್ಡ ಹಠ ಏನಪ್ಪ ಅಂತಂದ್ರೆ, ನಮಗೆ ಬಿಟ್ಟುಕೊಡಿ ನೀವು ಲೋಕಸಭಾಧ್ಯಕ್ಷ ಸ್ಥಾನವನ್ನು, ನಾವು ಹ್ಯಾಂಡಲ್ ಮಾಡ್ತೀವಿ, ನಮಗೆ ಕೊಡಿ ಅದನ್ನ ಅಂತ. ಸ್ವತಃ ತನ್ನ ಪಕ್ಷದವರನ್ನೇ ಬಿಟ್ಟು ಬೇರೆದವ್ರನ್ನ ಮಾಡಲಿಕ್ಕೆ NarendraModi ಸಿದ್ಧರಿರಲಿಲ್ಲ. ಯಾಕೆಂದರೆ ಯಾವುದು ನಿಯಂತ್ರಣವನ್ನು ಇಟ್ಟುಕೊಳ್ಳುವಂಥ ಪೋರ್ಟ್ಫೋಲಿಯೋ ಇದೆಯೋ ಅದನ್ನು ಬಿಟ್ಟು ಕೊಟ್ಟಾಗ ಪಕ್ಷದ ಸಾಮರ್ಥ್ಯ ತಂತಾನೆ ಕುಸಿದು ಹೋಗುತ್ತೆ, ಅದನ್ನು ಹ್ಯಾಂಡಲ್ ಮಾಡಲಿಕ್ಕಾಗೋದಿಲ್ಲ. ಈಗ ನೋಡಿ, Nitishkumar ಮುಖ್ಯಮಂತ್ರಿ ಆಗಿದ್ದಾರೆ, ಗೃಹ ಸಚಿವ ಯಾರು? ಚೌಧರಿನ ಮಾಡಿದ್ದಾರೆ. ಅಲ್ಲಿ ಯಾರೂ ಕೂಡ ಗೃಹ ಸಚಿವ ಸ್ಥಾನವನ್ನು ಬಿಟ್ಟುಕೊಡ್ಲಿಕ್ಕೆ ಹತ್ತು ಸಲ ಆಲೋಚನೆ ಮಾಡ್ತಾರೆ. ಆದರೆ Nitishkumar ತುಂಬ ಚೆನ್ನಾಗಿ ಗೊತ್ತಿದೆ, ನನ್ನ ಅನಾರೋಗ್ಯ, ನನ್ನ ಮಾನಸಿಕ ಸ್ಥಿಮಿತತೆ ಎಲ್ಲವೂ ಕೂಡ ಕುಂದುತ್ತಾ ಇರುವ ಸಂದರ್ಭದಲ್ಲಿ NarendraModi ಅವರ ಸಹಯೋಗದೊಂದಿಗೆ ನಾನು ಸರ್ಕಾರ ಮಾಡಿದರೆ ಚೆನ್ನಾಗಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಗೃಹ ಸಚಿವಾಲಯವನ್ನು ಬಿಟ್ಟುಕೊಟ್ಟಿದ್ದಾರೆ. ಬಿಟ್ಟುಕೊಟ್ಟಿದ್ದಾರೆ ಅಂದರೆ ಭಾಗಿದಾರೆ ಅಂತ ಅರ್ಥ ಅಲ್ಲ, ಅದು ಅವರಿಬ್ಬರ ಮಧ್ಯೆ ಇರುವಂಥ ಕೆಮಿಸ್ಟ್ರಿ. NarendraModi ಮತ್ತು Nitishkumar ಮಧ್ಯೆ ಇರುವ ಕೆಮಿಸ್ಟ್ರಿ ಇದೆಯಲ್ಲ, ಅದು ಎಂಥ ಹೊಂದಾಣಿಕೆಗೂ ವೇದಿಕೆಯನ್ನು ಸಿದ್ಧಪಡಿಸತ್ತೆ ಅಂತ ನಾನು ಹೇಳ್ತಾ ಇರೋದು. ಅವ್ರು ಸೋತರು, ಇವ್ರು ಗೆದ್ದರು, ಆ ರೀತಿ ಎಲ್ಲ ರಾಜಕಾರಣದಲ್ಲಿ ಮಾತಾಡಬಾರ್ದು. ಯಾವಾಗಲೂ ವಿಶ್ವಾಸದ ಮೇಲೆ ರಾಜಕಾರಣ ನಡೆಯೋದು. ಅದು ಮಿತ್ರ ಪಕ್ಷಗಳೆಲ್ಲ ವಿಶ್ವಾಸದಲ್ಲೇ ನಡೆಸಿದ್ರೆ ಮಾತ್ರ ಅಧಿಕಾರ ನಡೆಯುತ್ತೆ, ಇಲ್ಲ ನಡೆಯಲ್ಲ. ಇಲ್ಲದ್ರೆ ಕರ್ನಾಟಕ ಆಗತ್ತೆ. ಕರ್ನಾಟಕದಲ್ಲಿ ಏನು ಇವತ್ತು ನಡೀತಾ ಇದೆಯಲ್ಲ ಆ ರೀತಿ ಆಗತ್ತೆ. ಯಾವ ಕೇಂದ್ರದ ಬಗ್ಗೆ ಎಲ್ಲ ಕಾಂಗ್ರೆಸ್ನವ್ರು ಮಾತಾಡ್ತಾ ಇದ್ರು, ಅವರದೇ ರಾಜ್ಯ ಕರ್ನಾಟಕದಲ್ಲಿ ಮೆಜಾರಿಟಿಯನ್ನು ಇಟ್ಕೊಂಡು ಆ ಕಡೆ ಡಿ ಕೆ ಶಿವಕುಮಾರ್, ಈ ಕಡೆ ಸಿದ್ದರಾಮಯ್ಯ ಬೆಳಗ್ಗೆ ಆದರೂ ಹೊಡೆದಾಡ್ತಾರೆ. ಸಿದ್ದರಾಮಯ್ಯನ ದುರ್ದೈವ ನೋಡಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ದಿವಸದಿಂದ ಅವ್ರಿಗೆ ಎಲ್ಲರೂ ಕೇಳ್ತಾರೆ ಒಂದೇ ಒಂದು ಪ್ರಶ್ನೆ ಏನಂದರೆ, ನೀವು ಎಷ್ಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿರ್ತೀರಿ ಅಂತ ಕೇಳ್ತಾ ಇರೋದು. ಬಹುಮತದ ಸರ್ಕಾರ. ಆದರೆ ನರೇಂದ್ರ ಮೋದಿಗೆ ಇಲ್ಲಿಯವರೆಗೂ ಜೂನ್ ನಾಲ್ಕರಿಂದ ಇಲ್ಲಿವರೆಗೂ ಯಾರಾದರೂ ಒಬ್ಬರಾದರೂ ಆ ರೀತಿ ಪ್ರಶ್ನೆ ಕೇಳಿದ್ದಾರಾ? ಆ ರೀತಿಯಾದಂಥ ಸಮಸ್ಯೆ ಉಂಟಾಗಿದೆಯಾ? ಆ ರೀತಿಯಾದಂಥ ಪ್ರಶ್ನೆ ಉದ್ಭವ ಆಗಿದೆಯಾ? ಆಲೋಚನೆ ಮಾಡಿ. ಯಾಕೆ? ಯಾಕೆಂದರೆ ಆ ರೀತಿಯ ವಾತಾವರಣವನ್ನು ನಿರ್ಮಿಸುವಲ್ಲಿ NarendraModi ಯಶಸ್ವಿಯಾಗಿದ್ದಾರೆ. ನೋಡಿ, ಇನ್ನೂ ಒಂದೂವರೆ ವರ್ಷ ಆಗಿದೆ. ಭಾಳ ಉತ್ಪ್ರೇಕ್ಷೆಯಿಂದ ಮಾತಾಡಬೇಕಾದ ಅಗತ್ಯ ಇಲ್ಲ. ಇನ್ನು ಮೂರುವರೆ ವರ್ಷಗಳ ಕಾಲ ಸರ್ಕಾರವನ್ನು ನಡೆಸಬೇಕಿದೆ. ಒಂದು ವೇಳೆ ಬಿಹಾರದ ಚುನಾವಣೆಯಲ್ಲಿ ವೈಫಲ್ಯ ಆಗಿ ಎನ್ ಡಿ ಎ ಸೋಲನ್ನು ಅನುಭವಿಸಿ ಈ ಆರ್ ಜೆ ಡಿ ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದಿದ್ದರೆ ಇವತ್ತು NarendraModi ಅವರ ಸ್ಥಿತಿ ಹೇಗಿರುತ್ತೋ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಇಡೀ ದೇಶಾದ್ಯಂತ ದೊಡ್ಡದಾದಂಥ ವಿಷಮ ಪರಿಸ್ಥಿತಿ ನಿರ್ಮಾಣ ಆಗೋದು, NarendraModi ಅವರು ರಾಜೀನಾಮೆ ಕೊಡಲಿ ಅಂತ ಶುರು ಆಗೋದು. ಚುನಾವಣೆ ರಾಜ್ಯದ್ದು ಒಂದು ವಿಧಾನ ಮಂಡಳದ್ದು, ಒಂದು ರಾಜ್ಯದ ವಿಧಾನಸಭೆಯ ಚುನಾವಣೆ, ಆದರೆ ಅದನ್ನು ರಾಷ್ಟ್ರ ಮಟ್ಟದಲ್ಲಿ ಬಿಂಬಿಸುವ ಪ್ರಯತ್ನ ನಡೆಯೋದು. Nitishkumar NarendraModi ಅವರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಬಿರುಕು ಮೂಡೋದು, ಇಡೀ ದೇಶ ಇದ್ದಕ್ಕಿದ್ದ ಹಾಗೆ ಸರ್ಕಾರ ಅಸ್ಥಿರಕ್ಕೆ ಹೊರಟು ಹೋಗೋದು. ಇದೆಲ್ಲವನ್ನು ಅಮಿತ್ ಶಾ, NarendraModi ಕೂಲಂಕಷವಾಗಿ ಆಲೋಚನೆಯನ್ನು ಮಾಡಿರ್ತಾರೆ. ಒಂದೊಂದು ಹೆಜ್ಜೆಯನ್ನು ಕೂಡ ತುಂಬ ಆಲೋಚನೆಯನ್ನು ಮಾಡಿ ವಿವೇಕ ಮತ್ತು ವಿವೇಚನೆಯನ್ನು ಬಳಸಿ ತಾಳ್ಮೆ ಸಮಾಧಾನದಿಂದ ಒಂದೊಂದು ಹೆಜ್ಜೆಯನ್ನು ಇಟ್ಟಿರ್ತಾರೆ. ನಾವು ತೀರಾ ಆತಂಕದಲ್ಲಿ, ತೀರಾ ಧಾವಂತದಲ್ಲಿ ಕೆಲವು ಸಲ ಕಮೆಂಟ್ಗಳನ್ನು ಮಾಡಿಬಿಡ್ತೀವಿ. ಏಕೆಂದರೆ ನಾವು ನಾವೇ, ಅವರು NarendraModi. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.